ಮುತ್ತೂರು ಸಂಭ್ರಮ ಸಡಗರದಿಂದ ಹನುಮಂತ ದೇವರ ಓಕುಳಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ 4 ದಿನಗಳವರೆಗೆ ಅದ್ಧೂರಿಯಾಗಿ ಜರುಗಿದ ಹನುಮಂತ ದೇವರ ಓಕುಳಿ. ಓಕುಳಿ ನಿಮಿತ್ತವಾಗಿ ಪ್ರತಿದಿನ ಹನುಮಂತ ದೇವರಿಗೆ ಅಭಿಷೇಕ, ಪುಷ್ಪಾರ್ಚನೆ, ಎಲೆ ಪೂಜೆ, ಮಹಾಪೂಜೆ, ಅಲಂಕಾರ ಹಾಗೂ ಮಹಾ ಆರತಿ ನಡೆಯುತ್ತದೆ. 3 ದಿನಗಳವರೆಗೆ ನೀರೋಕುಳಿ, ಮೂರನೆಯ ದಿನದಂದು ಹನುಮಂತ ದೇವರ ಪಲ್ಲಕ್ಕಿ ಉತ್ಸವ. ಪಲ್ಲಕ್ಕಿ ಉತ್ಸವದಲ್ಲಿ ಮುತ್ತೈದರಿಂದ ಆರತಿ, ವಿವಿಧ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬಂದು ಓಕುಳಿ ಕೊಂಡಕ್ಕೆ ಪೂಜೆ ಸಲ್ಲಿಸಿ ಓಕಳಿ ಆಡುವ ಯುವಕರು ಓಕುಳಿ ಕೊಂಡಕ್ಕೆ 3 ಪ್ರದಕ್ಷಿಣೆ ಹಾಕಿ ಯುವಕರೆಲ್ಲರೂ ಸೇರಿ ಸಂತೋಷದಿಂದ ಕುಣಿದು ಕುಪ್ಪಳಿಸಿ ಒಬ್ಬರ ಮೇಲೊಬ್ಬರು ನೀರನ್ನೆರಚಿ ಓಕಳಿ ಆಡುವ ಸಂಪ್ರದಾಯ ಆದಿ ಅನಾದಿ ಕಾಲದಿಂದಲೂ ನಮ್ಮ ಮುತ್ತೂರು ಗ್ರಾಮದಲ್ಲಿ ನಡೆದುಕೊಂಡು ಬಂದ ಪದ್ಧತಿ. ಅದೇ ದಿನ ನಾಟಕ ಹಾಗೂ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ. ನಾಲ್ಕನೇ ದಿನ ಹಾಲು ಓಕುಳಿ ದಿನದಂದು ಸುಮಾರು 35 ಅಡಿ ಎತ್ತರದ ಓಕುಳಿ ಕಂಬ ಏರುವುದು ಊರಲ್ಲಿಯ ಯುವಕರು 2 ತಂಡಗಳನ್ನಾಗಿ ಮಾಡಿ ಅದಕ್ಕೆ ಇಷ್ಟೇ ಸಮಯ ಅಂತ ನಿಗದಿಪಡಿಸುತ್ತಾರೆ. ಆ ಸಮಯಕ್ಕೆ ಅನುಸಾರವಾಗಿ ಯಾರು ಮೊದಲು ಕಂಬ ಏರುತ್ತಾರೋ ಅವರಿಗೆ ಸೂಕ್ತ ಬಹುಮಾನ ನೀಡುತ್ತಾರೆ. ಭೀಮು ತಮ್ಮಣ್ಣ ಹಿಪ್ಪರಗಿ ಮುತ್ತೂರು, ರಮೇಶ್ ಐಗಳಿ ಮುತ್ತೂರು, ಶಾಂತಿನಾಥ ವೆಂಕಟಗೌಡ ಪಾಟೀಲ್ ಮುತ್ತೂರು. ಓಕುಳಿ ಕಮಿಟಿ ಹಿರಿಯರು ಮಲ್ಲಯ್ಯ ದುಂಡಯ್ಯ ಮಠಪತಿ, ಸತ್ಯಪ್ಪ ಮಾ ಹಿಪ್ಪರಗಿ, ಭೀಮು ತಮ್ಮಣ್ಣ ಹಿಪ್ಪರಗಿ, ಶಾಂತಿನಾಥ ವೆಂಕನಗೌಡ ಪಾಟೀಲ, ಮಲ್ಲಪ್ಪ ಬಾಕುರಿ, ಬಸಲಿಂಗ ಮು ಹಿಪ್ಪರಗಿ. Praveen Siddharth news 24x7. ಇದು ಬಡವರ ಧ್ವನಿ, ಜಮಖಂಡಿ.
ಜಮಖಂಡಿ, ಇದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಓಕಳಿಯನ್ನು ಹಮ್ಮಿಕೊಂಡಿದೆ. ಸತತವಾಗಿ 4 ದಿನ ಓಕಳಿಯನ್ನು ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದೇವೆ. 3 ದಿನ ನೀರೋಕಳಿ, ನಾಲ್ಕನೇ ದಿನ ಹಾಲೋಕಳಿ. ಕಂಬವನ್ನು ಏರುವುದು ಹಾಗೂ ಫಸ್ಟ್ಗೆ ಒಂದು ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ, 3 ಬಹುಮಾನ ಇಟ್ಟಿರ್ತೀವಿ. ಫಸ್ಟ್ ಏರಿದವ್ರಿಗೆ ಒಂದನೇ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಹನುಮಾನ್ ದೇವರ ಓಕುಳಿಯನ್ನು ಹಮ್ಮಿಕೊಳ್ಳಲಾಗಿದೆ.
3 ದಿವಸ ಪರ್ಯಂತ ನೀರೋಕಳಿ, ನಾಲ್ಕನೇ ದಿವಸ ಹಾಲೋಕಳಿ, 3 ದಿವಸ ನೀರೋಕಳಿ ಮೂಲಕ ರಾತ್ರಿ ಮನೋರಂಜನೆ ಕಾರ್ಯಕ್ರಮ ನಡೆಯಲಾಗುತ್ತದೆ. 3 ದಿವಸ ವಿಜೃಂಭಣೆಯಿಂದ ನೀರೋಕಳಿಯನ್ನು ಆಚರಿಸಲಾಗುತ್ತದೆ. ನಾಲ್ಕನೇ ದಿವಸ ಹಾಲೋಕಳಿಯನ್ನು ಏರಿ ಯಾರು ಮೊದಲೇ ಬಹುಮಾನ ಪಡೆಯುತ್ತಾರೆ ಕಂಬದ ಮೇಲೆ ಅವರಿಗೆ ಬಹುಮಾನವನ್ನು, ಎರಡನೇ ಬಹುಮಾನವನ್ನು, ಮೂರನೇ ಬಹುಮಾನ, ಈ ಥರ 3 ರೀತಿ ಬಹುಮಾನಗಳನ್ನು ಕೊಡಲಾಗುತ್ತದೆ. ಇದು ನಮ್ಮೂರಿನ ವರ್ಷ ವರ್ಷ ನಡೆಯುವಂಥ ಹನುಮಾನ ಓಕಳಿಯ ನಿಮಿತ್ತ ನಡೆಯುವ ಕಾರ್ಯಕ್ರಮಗಳು. ನನ್ನ ಹೆಸರು ಶ್ರೀ ಶಾಂತಿನಾಥ್ ವೆಂಕಟರಮಣ ಪಾಟೀಲ್, ಮುತ್ತೂರು ಪೊಲೀಸ್ ಪಾಟೀಲ್ ನಾವು.
ಜಿಲ್ಲೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಹನುಮಾನ್ ದೇವರ ಓಕಳಿಯ ಕಾರ್ಯಕ್ರಮ 4 ದಿನಗಳ ಪರ್ಯಂತರವಾಗಿ ಹಮ್ಮಿಕೊಂಡಿದ್ದು, 3 ದಿನಗಳ ಪರ್ಯಂತರ ನೀರೋಕಳಿ ಕಾರ್ಯಕ್ರಮ, ಇಂದು ಹಾಲೋಕಳಿ ಕಾರ್ಯಕ್ರಮ ನೆರವೇರಿದ ಕಾರಣ ಮುತ್ತೂರು ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿ ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಮಹಿಳೆಯರು, ಯುವಕರು, ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದು ಹನುಮಾನ್ ದೇವರ ಪಾತ್ರಕ್ಕೆ ಅತಿ ಭಕ್ತಿಯಿಂದ ನಮನಗಳನ್ನ ಸಲ್ಲಿಸಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿ ಕೊಡುತ್ತೇವೆ ಅಂತ ಈ ಮೂಲಕ ತಿಳಿಸುತ್ತೇವೆ.